ಹೋಗ್ಬೋದಲ್ಲ?
ಒನ್ ಇಯರ್ದು ಕಾರ್ಡ್ ವ್ಯಾಲಿಡಿಟಿ ಇರುತ್ತೆ.
ಓಕೆ.
ರೀಚಾರ್ಜ್ ಖಾಲಿ ಆಯ್ತಾ ಅಂದರೆ ಮತ್ತೆ ರೀಚಾರ್ಜ್ ಮಾಡಿಸ್ಕೊಬೋದು.
ಅಂದರೆ ಪ್ರತಿಯೊಂದು ಗೇಮಿಗೂ ಕಟ್ಟಾಗ್ತಾ ಇರುತ್ತೆ.
ಒಂದೊಂದು 14 ಇರುತ್ತೆ, ಒಂದೊಂದು 39 ಇರುತ್ತೆ.
ಹಾಂ, ಓಕೆ.
VR 3D games ಎಲ್ಲ 150 ಇರುತ್ತೆ.
ಅಂದರೆ ನಾವು ಒಂದು ಗೇಮಲ್ಲಿ ವಿನ್ ಆದರೆ ಆ ಪಾಯಿಂಟ್ಸ್ ಆ್ಯಡ್ ಆಗುತ್ತಲ್ಲ ಅದಕ್ಕೆ?
ಪಾಯಿಂಟ್ಸ್ ಆ್ಯಡ್ ಆಗುತ್ತೆ, ರಿಡೀಮ್ ಮಾಡ್ಕೊಂಡ್ರೆ ಗಿಫ್ಟ್ ತಗೋಬೋದು. ಲೈಕ್ ಕಾರ್ಡ್ಗೆ ಟ್ರಾನ್ಸ್ಫರ್ ಆಗಲ್ಲ ಅಮೌಂಟ್.
ಓಕೆ, ಮತ್ತು ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ನಮಗೆ ಸಿಸ್ಟಮ್ ಗೇಮ್ಸ್ ಅಲ್ಲಿ ನಿಮಗೆ ಕಾಣುತ್ತೆ ಪಾಯಿಂಟ್ಸ್.
ಸಿಸ್ಟಮಲ್ಲಿ ತೋರಿಸುತ್ತೆ. ಒಂದು ವರ್ಷ ವ್ಯಾಲಿಡಿಟಿ ಇರುತ್ತೆ. ಆ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಬಂದಾಡ್ಬೋದು. ಎಷ್ಟು ಗಂಟೆಯಿಂದ ಓಪನ್ ಇದು?
Morning 11 to 9.
11 to 9, night 9ವರೆಗೂ ಇರುತ್ತೆ. ಸಂಡೇಸು ಇರುತ್ತಾ?
ಎಲ್ಲ ಡೇಸ್.
ಏಜ್ ಲಿಮಿಟ್ಸ್ ಎಲ್ಲ ಏನಿಲ್ಲ ಅಲ್ಲ? Thank you. ಈ ಥರ ಕಾರ್ಡ್ ಕೊಡ್ತಾರೆ. ₹500 ಈಗ ತೊಗೊಂಡಿದ್ದೀವಿ. ಮುನ್ನ ಮೇಲೆ ಆಡೋಕ್ಕೆ ಹೋಗ್ತಾ ಇದ್ದೀವಿ. ರುದ್ಯ ಏನು ಆಡ್ತಾಳೆ ನೋಡೋಣ. ಪ್ರೈಸ್ ನೋಡಿ ಫಸ್ಟ್ ಯಾವ್ದ್ಯಾವ್ದು ಎಷ್ಟೆಷ್ಟಿದೆ. ದೊಡ್ಡೋರ್ ಗೇಮ್ ಇದು. ಇದೇನಿದು? ಶೂಟಿಂಗ್ ಇರ್ಬೇಕಿದು, ಶೂಟ್ ಮಾಡೋದು.
ಶೂಟ್ ಮಾಡ್ಕೋಬೇಕಾ?
ಅಲ್ಲಿ. ಹಾಂ.
ಇದು.
ಇದು ಇದೇನಿದು?
ಇದು ಗೊತ್ತಿಲ್ಲ. ಕಾರ್.
ಇದು ಬೈಕ್ ಮೇಲೆ ಕೂತ್ಕೊಂಡು ರೇಸ್ ಹೋಗೋದು. ಇದು ಅದೇ. ಇರು, ಒಂದು ರೌಂಡ್ ಬರೋಣ ಬಾ. ಇದು ಅದೇ. ಇದೆಲ್ಲ ಓಕೆ ಅಷ್ಟೇ. ಇದು ಶೂಟ್ ಮಾಡೋದು. ಆವ್, ಎರಡೆರಡ್ರಲ್ಲಿ ಏನೇನೇನೇನೇನೇನೇನೋ ಇದ್ದಾವೆ. ಇದು ಬಟನ್ ಪ್ರೆಸ್ ಮಾಡಿದ್ರೆ ಇದು. ಹಾಂ, ಓಕೆ. ಇದು ಕಾಯಿನ್ ಬರುತ್ತಲ್ಲ, ಅದು ಕಾಯಿನ್ ಹೊಡಿಯೋದು. ಇದೇನೋ ಅಲ್ಲಿ ಇಕ್ಕಿರ್ತಾರೋ, ಅಲ್ಲಿಂದ ಹೊಡಿತೀವಲ್ಲ ಅದು, ಅದು ಹೆಸ್ರೇನು? ಇಲ್ಲಿ ಟಿಕೆಟ್ ಅಂತ ಏನಿಲ್ಲ, ಒಂದು ಕಾರ್ಡ್ ಥರ ಕೊಡ್ತಾರೆ. ಅದನ್ನು ರೀಚಾರ್ಜ್ ಮಾಡ್ಕೋಬೇಕು. ₹500 ಪೇ ಮಾಡಬೇಕು. ಹಾಂ, 500 ಪೇ ಮಾಡಿದ್ರೆ ನಮಗೆ ₹425 ರೀಚಾರ್ಜ್ ಆಗುತ್ತೆ.
ಅದಾದಮೇಲೆ ನೀವು ಎಷ್ಟು ಗೇಮ್ ಬೇಕಾದ್ರೂ ಇಲ್ಲಿರೋ ಅಷ್ಟು ಗೇಮ್ಸು ಆಡ್ಬೋದು. ನೆಕ್ಸ್ಟು ಅಷ್ಟು ಗೇಮ್ಸ್ ಆದಮೇಲೆ ಒಂದೊಂದು ಗೇಮಲ್ಲಿ ನಿಮಗೆ ಇದು ಸಿಗುತ್ತೆ, ಪಾಯಿಂಟ್ಸ್ ಸಿಗುತ್ತೆ. ಆ ಪಾಯಿಂಟ್ಸು ನಿಮ್ಮ ಕಾರ್ಡಿಗೆ ಆ್ಯಡ್ ಆಗುತ್ತೆ.
ಸಿಗ್ಲಿಲ್ಲ.
ಸಿಗಲಿಲ್ಲ ಅಂದರೆ ನಾವು ಅಷ್ಟೇ. ಇಲ್ಲಿ ಒಬ್ರು ಆಡ್ತಾ ಇದ್ದಾರೆ, ಒಂದು ಮಜ್ಜಾ ಇರುತ್ತೆ. ಹೆಂಗ್ ಆಡ್ತಾರೋ ಗೊತ್ತಿಲ್ಲ. ಸ್ಕ್ರೀನ್ ಇದೆಯಲ್ಲ, ಅಲ್ಲಿ ಬರುತ್ತೆ ಏನದು ಅಂತ. ಏನಾಯ್ತಲ್ಲಿ? ಏನು ಬರ್ತಾನೆ ಇಲ್ಲ. ಬಂತು ಬಂತು. ಏನದು? ರೋಡು. ಅಕ್ಕಯ್ಯ ಹೆಂಗೆ ಇದು ಮಾಡ್ತಾರೆ ನೋಡ.
ಓ ಸಿಂಗು ಜೋಕಾಲಿ.
ಸಾರಿ ಸಾರಿ. ಇದ್ಯಾವ ಥರ?
Roller coaster.
ಓ, ಈಗ ಎಷ್ಟು ಟಿಕೆಟ್ ಕೊಡಿಸ್ತೀಯ ನೋಡ್ತೀನಿ. ₹50 ಬರ್ಬೇಕು ನನಗೆ. ಇರು, ಮೇಲೆ ಕೆತ್ತು, ಕೆಳಗೆ ಪುಷ್ ಮಾಡು. ಆಹಾ, ಜೋರ ಮಾಡು, ಬೇಗ ಇನ್ನ ಮಾಡು, ಬೇಗ ಬೇಗ. ಟೈಮ್ ಓಡ್ತಾ ಇದೆ. ಬೇಗ ಬೇಗ, fast fast, slow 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 slow. ಆಯ್ತು. ಎಷ್ಟು ಟಿಕೆಟ್ ಬಂತು? ₹15? 15 ಬಂತು ನಮ್ಗೆ. ಈಗ ₹15 ಆ್ಯಡ್ ಆಗುತ್ತಾ? ಓ, ಸೂಪರ್. ಇಲ್ಲೇ ಐತಲ್ಲ. ₹15 ಆ್ಯಡ್ ಆಯಿತು.